Audio Jungle.
ಇವರ ಮೇಲೆ ಎಲ್ಲ ಒಂದರಿಂದ ಹದಿನಾರರವರೆಗೆ ಕೆಲಸ ಕಾರ್ಯಗಳ ಬಗ್ಗೆ ಪರಿಶೀಲನೆ ಮಾಡುವುದು ಕಂದಾಯ ನಿರೀಕ್ಷಕರು ಗಂಗಾವತಿ. ಇದು ದಿನೋತ್ಸವದ ಕಾರ್ಯಕ್ರಮಗಳ ಪಟ್ಟಿ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಜವಾಬ್ದಾರಿಗಳನ್ನು ಇದುವರೆಗೂ ನಾನು ಓದಿ ಹೇಳಿರ್ತೀನಿ. ಇನ್ನೂ ಏನಾದರೂ ಹೆಚ್ಚಿನ ಮಟ್ಟದಲ್ಲಿ ಸಲಹೆ ಸೂಚನೆಗಳಿದ್ರೆ ಕೊಡ್ಬೋದಂತ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ಸಂಘ ಸಂಸ್ಥೆಗಳಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಲ್ಲಿ ಕೇಳೋದು.
ಪರವಾಗಿ ಕೊಡ್ತಾ ಇದ್ರೆ ನಾವು ಕೊಡ್ತೀವಿ. ನೀರಿಂದು ಕೊಡ್ರಿ ನಗರದವ್ರಿಗೆ. ಅವರಲ್ಲಿ ವಾಟರ್ ಮ್ಯಾನ್ಗಳು, ಆಮೇಲೆ ಟ್ಯಾಂಕರ್ಗಳು, ಸಿಬ್ಬಂದಿಗಳು ಅವ್ರಿಗಿದೆ. ನೀರಿಂದ ಯಾವಾಗ್ಲೂ ನಗರಕ್ಕೆ ಕೊಡೋದು. ನಮ್ದೇನಿದೆ ಅರೇಂಜ್ಮೆಂಟ್ ಏನಿದೆ ಮಾಡಿ, ಅದನ್ನ ಚೇಂಜ್ ಮಾಡಿ ಪ್ಲೀಸ್.
ನೂರ ಬರುತ್ತೆ, ಚೇಂಜ್ ಮಾಡ್ತೀನಿ, ಚೇಂಜ್ ಮಾಡಿ.
ಆ, ಒಂದು ಟ್ಯಾಂಕರ್ ನಿಂದಿರಿಸಿ ಅದನ್ನ ವ್ಯವಸ್ಥೆ ಮಾಡ್ತೀವಿ. ಅಲ್ಲಿ ಅದು ಅಲ್ಲಿರೋದು ವಾಟರ್ ಬಾಟಲ್ ಫಾರ್ ಇವರಿಗೆ, ಯಾರಿಗೆ ಗೆಸ್ಟ್ ಯಾರು ಬರ್ತಾರಲ್ಲ ಅವರಿಗೆ ವಾಟರ್ ಬಾಟಲ್ ಕೊಡೋ ಕೊಡೋದು ಅದು.
ಒಂದು ಲಕ್ಷ ಮೂವತ್ತಾರು ಸಾವಿರ.
ಏ ಅಷ್ಟಕ್ಕೊಂದು ಬೇಕಾಗಿಲ್ಲ, ಒಂದು ಐವತ್ತು
ಮುನ್ನೂರು ನೂರು ನೂರು ಹಾಫ್ ಲೀಟರ್ ಬಾಟ್ಲು ಆಯ್ತು ಸರ್.
ಎರಡು ಕೇಸ್. ಆಯ್ತು ವಿಜಯ್ ಕುಮಾರ್, ನಿಮ್ಮ ನಿಮ್ಮ ಸಲಹೆಯನ್ನು ನಾವು ಇಟ್ಕೊಂಡಿದ್ದೀವಿ.
ಈಗ ಆ, ಇಲ್ಲಿ ಕ್ರೀಡಾಂಗಣದಲ್ಲಿ ನಾವು ಒಂದು ಸ್ವಚ್ಛತೆಯನ್ನು ನಾವು ಮಾಡಿ ಅಲ್ಲಿ ನೀರು ಹಾಕೋ ಒಂದು ವ್ಯವಸ್ಥೆ ಮಾಡ್ತೀವಿ ಮತ್ತೆ ಅಲ್ಲಿ ಕುಡಿಲಿಕ್ಕೆ ಹುಡುಗರಿಗೆ ಒಂದು ನೀರಿನ ವ್ಯವಸ್ಥೆ ಮಾಡ್ತೀವಿ.
ಹಾ,
ಇವರಿಗೆ ಒಂದು ವಾಟರ್ ಬಾಟ್ಲ್ ನೂರು.
ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನೋತ್ಸವ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದಂಥ ತಾಲೂಕು ದಂಡಾಧಿಕಾರಿಯಾದಂಥ ನಾಗರಾಜ್ ಸರ್ ಅವರೇ, ಎಪ್ಪತ್ತಾರನೇ ಸ್ವಾತಂತ್ರ್ಯ ಸಂಗ್ರಾಮ ಯಾವ ರೀತಿಯಾಗಿ ಅದ್ದೂರಿ ಆಚರಣೆ ಆಯಿತು, ಅದೇ ರೀತಿಯಾಗಿ ಈ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನೋತ್ಸವ ಆಚರಣೆ ಆಗ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಇನ್ನೊಂದು ಏನಂತಂದ್ರೆ, ಅವತ್ತಿನದಲ್ಲಿ ಸ್ವಲ್ಪ ಅವತ್ತು ಶಾಲೆಯ ಮಕ್ಕಳು ಕಡಿಮೆ ಇದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಜನದ ಹೆಚ್ಚಿನವಾಗಿ ಒಂದು ಶಾಲೆ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಳ್ಬೇಕು. ಮತ್ತು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅದು ಏನಂತ ಆಶಾ ಕಾರ್ಯಕರ್ತರು ಅವರು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಮತ್ತು ಎಲ್ಲ ಅಧಿಕಾರಿಗಳು ಆ ಒಂದು ಕಾರ್ಯಕ್ರಮಕ್ಕೆ ತಪ್ಪದೇ ಹಾಜರಿರ್ಬೇಕಂತ ನನ್ನ ಸಲಹೆಗಳನ್ನು ಹೇಳ್ತೀನಿ.
ನಡೆದಿದೆ. ಅದೇ ರೀತಿಯಾಗಿ ಅದ್ಧೂರಿಯಾಗಿ ಎಲ್ಲ ಸರ್ಕಾರದಲ್ಲಿ ತೋರಣ ಹೂವು ಅಲಂಕಾರ ಮಾಡುತ್ತಾ ಅದೇ ರೀತಿಯಾಗಿ ಅದೇ ರೀತಿಯಾಗಿ ಒಂದು ಅದ್ಧೂರಿಯಾಗಿ ಮೆರವಣಿಗೆ ಮುಖಾಂತರ ಕಾರ್ಯಕ್ರಮ ನಡೆಸ್ಬೇಕಂತ ನಾವು ಕೇಳ್ಕೊಳ್ತೀವಿ. ಅದೇ ರೀತಿಯಾಗಿ ಅಧಿಕಾರಿಗಳು ನಾವು ಪದೇ ಪದೇ ಹೋದ ಸತೆ ಹೇಳಿದ್ವಿ, ಸರ್ ಎಲ್ಲ ಅಧಿಕಾರಿ ಬರಬೇಕು, ನೀವು ನೋಟಿಸ್ ಜಾರಿ ಮಾಡಂತ ಹೇಳಿದ್ವಿ. ಏನ ಸರ್ ಅದು ನೋಟಿಸ್ ಜಾರಿ ಮಾಡಿದ್ರೆ ಹೋದ ಸತಿ ಯಾರಾದ್ರ ಸರ್ ಅಧಿಕಾರಿಗಳು ಎಷ್ಟು ಅದಾರ ನಮ್ಗೆ? ಎಷ್ಟು ಅಧಿಕಾರಿಗಳು ಅದ, ಎಷ್ಟು ಇಲಾಖೆ ಅದಾವ, ಈ ಸರಿಯಾಗಿ ಯಾ ಅಧಿಕಾರಿಗಳು ಇಲ್ಲ.
ಸಿ ಡಿ ಪಿ ಅವರು ಟ್ರಾನ್ಸ್ಫರ್ ಆಗಿದೆ. ಸಿ ಡಿ ಪಿ ಒ ಆಮೇಲೆ ಸೋಷಿಯಲ್ ವೆಲ್ಫೇರ್ ಇಬ್ಬರು ಅವ್ರ ಟ್ರಾನ್ಸ್ಫರ್ ಅಂತೇಳಿ ನಿನ್ನೆ ಕೇಳ್ಕೊಂಡ್ರು ಅವರು.
ಒಂದು ಯಾಕಂದ್ರೆ ಇದು ಒಂದು ರಾಷ್ಟ್ರೀಯ ಕಾರ್ಯಕ್ರಮ. ಯಾಕಂದ್ರೆ ಅದ್ದೂರಿಯಾಗಿ ಮಾಡ್ತಕ್ಕಂಥ ಎಲ್ಲ ಅಧಿಕಾರಿಗಳು ಭಾಗವಹಿಸಿ ಒಂದು ಸಭೆಯಲ್ಲಿ ಒಂದು ನಾಳೆ, ಯಾಕಂದ್ರೆ ಕಾರ್ಯಕ್ರಮ ಭಾಗವಹಿಸಿದ್ರೆ ಚೆನ್ನಾಗಿರ್ತತೆ. ಈಗ ಪ್ರತಿ ಸತ್ಯ ಇನ್ನೊಂದು ತಹಸೀಲ್ದಾರ್ ಹಂಗೆ ಹೇಳ್ತಾರೆ, ನೀವು ಸತ್ಯ ಮೊನ್ನೆ ನೋಟಿಸ್ ಜಾರಿ ಮಾಡಿ ನೆಕ್ಸ್ಟ್ ಒಂದು ಸಭೆಗೆ ಎಲ್ಲ ರಾಜ್ಯರ ಹೇಳ್ತು ಅಂದ್ರೆ ಯಾರು ನೋಡ್ರಿ ಎಷ್ಟು ಮಂದಿ ಅದಾರ ಏನದಾರ ಈ ಥರ ಆದ್ರ ಹೆಂಗೆ ಸರ್ ಇದು? ಪ್ರತಿ ಸತಿ ನಾವು ಹೇಳೋದು ಹೋಗೋದು ಇಷ್ಟ ಆಗೈತೆ. ನೀವು ನೋಡಿ ಸರ್, ಏನು ಕ್ರಮ ತಗೊಂತೀರಿ ಏನಿಲ್ಲ ನಿಮಗೆ ಬಿಟ್ಟಿದ್ದು.
ಒಂದು ಸ್ಥಳ ಮೀಟಿಂಗ್ ಬಂದಿಲ್ಲ ಸರ್ ಅವರಿಗೆ. ಯಾರು ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಸರ್. ಹಾ, ಇವ್ರ ಮ್ಯಾಗ ಮಾತ್ರ ಸರ್ ಲೆಟರ್ ಕೊಡ್ತೀನಿ ನಾನು, ಇವ್ರ ಮೇಲೆ ಮಾತ್ರ ಆಕ್ಷನ್ ತಗೊಳ್ಳಿ ಸರ್. ಇವರಿಗೆ ಇವರಿಗೆ ಯಾವ ಸ್ವತಂತ್ರ ದಿನಾಚರಣೆ ಬೇಕಾಗಿಲ್ಲ, ನವೆಂಬರ್ ಬೇಕಾಗಿಲ್ಲ ಇವರಿಗೆ. ಮತ್ತು ಅಬಕಾರ ಇಲಾಖೆಗೆ ಮತ್ತು ಇವು ನಮ್ಮ ಬಿ ಆಫೀಸಿಗೆ ದಯವಿಟ್ಟು ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಸರ್.
ಅಲ್ಲ, ಬಿ ಒ ಕಮಿಷನರ್ಗೆ ಇಂದ ಅಷ್ಟು ಕೆಲಸಗಳದಾವಂದ್ರೆ ಅವರಿಗೆ ಇರೋದು ಒಂದು ಡಿಪಾರ್ಟ್ಮೆಂಟ್.
ಮೇನ್ ಇದ್ದಾರ ನೀವು ಬರ್ತೀರಿ.
ಸರ್, ಆಫೀಸ್ನಾಗ ಇರಲ್ರಿ ಅವ್ರು ಹೆಚ್ಚಾನ ಹೆಚ್ಚಾಗಿ ಮತ್ತೆ ಏನ್ ಮಾಡ್ತಾರಂತ?
ಬಹಳ ಬಹಳ ಅಂದ್ರೆ ಬಹಳ ಕಂಪ್ಲೇಂಟ್, ಅಲಿಗೇಷನ್ಸ್ ಅಂತೂ ಬಹಳ ಆಗಿದಾವ ನೋಡ್ರಿ.
ಆಫೀಸ್ನಾಗ ಎಲ್ಲ ಬೆಂಗಳೂರಾಗ ಇರ್ತಾರ, ಅಲ್ಲಿ ಹೋಗ್ಯಾರ ಇಲ್ಲಿ ಹೋಗ್ಯಾರ ಅಂತಾರೆ. ಕೇಳಿದ್ರೆ ಯಾವ ಒಟ್ಟು ಆಫೀಸ್ನಾಗ ಇರೋದಿಲ್ಲ.
ಅಲ್ಲ ಸರ್, ಇವು ಮುಖ್ಯ ಮುಖ್ಯ ಇವು ಸಭೆಗಳು ಸರ್.
ಎಲ್ಲ ರಾಷ್ಟ್ರೀಯ ಹಬ್ಬಗಳು ಎಲ್ಲ ಇಲಾಖೆಗಳು ಸೇರಿ ಮಾಡೋದು ತಾವು ಅಂತ ಹೇಳಿ ನೀವು ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಿ ನೀವೇ ಇಷ್ಟು ಬೇಜವಾಬ್ದಾರಿತನ ತೋರಿದ್ರೆ ಹೆಂಗೆ?
ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ ಸರ್.
ಏನ್ ನೋಟಿಸ್ ಗಿಟಿಸ್ ಇಲ್ಲ, ಸೀದಾ ಡಿ ಸಿಗೆ ಬರೆಯೋದು ಸರ್.
ಮಾಡ್ರಿ, ಅಲಂಕಾರ ಮಾಡ್ರಿ ಅಂತಿರ್ತೀರಿ. ಕೆಲವೊಂದು ವೃತ್ತಗಳು ಭುವನೇಶ್ವರಿ ತೆಗೆದ ಎಷ್ಟು ಸಹ ಇದಾಯ್ತು. ಅದಕ್ಕೆ ನಮ್ಮ ಹತೋಟಿ ಕೊಡಿ ಅಂದ್ರೆ ಅದು ಕೊಡವಲ್ರಿ. ಶ್ರೀಕೃಷ್ಣ ಸರ್ಕಲ್ ಅದು ಕೂಡ ನನಗೆ ಎಲ್ಲ ವೃತ್ತಗಳು ಹಾಳಾಗಿರೋ ಸರ್. ಸುಮ್ಮನೆ ಅದಕ್ಕೆ ನೆಪ ಮಾತ್ರ ತೋರಣ ಕಟ್ಟೆ ಲೈಟಿಂಗ್ ಹಾಕಿದ್ರೆ ಚೆಂದ ಕಾಣಂಗಿಲ್ಲ. ನಿಮ್ಮ ಯಾವುದಾದ್ರು ಅನುದಾನಗಳು ಇದ್ರೆ, ಇಲ್ಲಪ್ಪ ಅಂದ್ರೆ ಸಂಘಟನೆಗಳು ಬಹಳ ಅದಾವ, ಆ ಸಂಘಟನೆಗಳಿಗೆ ಒಂದು ಆ ವೃತ್ತಗಳಿಗೆ ಒಂದು ದತ್ತು ಕೊಡ್ರಿ, ನಾವೇ ಮಾಡ್ಕೊಂತೀವಿ, ನಾವೇ ಮಾಡ್ತೀವಿ ಸರ್. ದಯವಿಟ್ಟು ಈ ಒಂದು ಎರಡು ವಿಷಯ, ಕೆಲವೊಂದು ಎಲ್ಲಿ ಬೇಕೇ ತೆಗ್ಗು ಬಂದಿದಾವ, ಈ ಈ ಕೆಲವು ಕಡೆ ಮಣ್ಣು ಹಾಕಿಲ್ಲ. ಮಕ್ಕಳಿಗೆ ಸ್ವಲ್ಪ ಸ್ವತಂತ್ರ ರೋಡ್ಗಳು ಚೆನ್ನಾಗಿ ಚೆನ್ನಾಗಿರ್ಲಿ. ಯಾಕಂದ್ರೆ ಮೆರವಣಿಗೆ ಪಡಿ ಓದ್ತಿರ್ತಾವ, ನೇರವಾಗಿ ಅಲ್ಲೇ ಬರ್ತಿರ್ತಾವ, ಮಕ್ಕಳಿಗೆ ತ್ರಾಸ ಆಗ್ತಾ. ಸ್ವಲ್ಪ ಉಪಹಾರ ಮಾತ್ರ ಸ್ವಲ್ಪ ಕ್ವಾಲಿಟಿ ಇರಲಿ ಸರ್, ಚೆನ್ನಾಗಿರ್ಲಿ. ಹೋದ್ ಸಲ ಅಷ್ಟು ನಾನೇ ತಿಂದು ನೋಡಿದ್ದೆ, ಅಷ್ಟು ರುಚಿ ಇದ್ದಿಲ್ಲ, ಅದು ಬದಲಾವಣೆ ಮಾಡಬೇಕು. ಇನ್ನೊಂದು ಶಾಲಾ
ಹೋದ್ ಸಲ ನಾನು ಇದ್ದಿಲ್ಲ, ಅದು ಏನಾಗಿದೆ ಗೊತ್ತಿಲ್ಲ.
ಪ್ರತಿ ಸಲ ಮಾಡಿದವರಿಗೆ ಸನ್ಮಾನ ಮಾಡಕ್ ಹೋಗ್ಬೇಡ್ರಿ. ಗಂಗಾವತಿಗೆಲ್ಲ ಸಾಹಿತಿಗಳು ಪ್ರೊಫೆಸರ್ ಅದಾರ, ಇದು ಒಳ್ಳೆ ಪತ್ರಕರ್ತರು ಇರ್ತಾರ, ಸನ್ಮಾನಿತರು ಇರ್ತಾರ, ಹಿರಿಯರು ಇರ್ತಾರ. ಬದಲಾವಣೆ ಬೇರೆ ಮಾಡ್ತೀರಿ ಸರ್. ಸ್ವತಂತ್ರ ದಿನ ಹೋರಾಟಗಾರ ಅಂತ ಅವ್ರಿಗೆ ಮಾಡಿ ಪದೇ ಪದೇ ಮಾಡ್ತೀರಿ. ಮಕ್ಕಳಿಗೆ ನೆನಪಿನ ಕಾಣಿಕೆ ಕೊಡ್ತೀರಿ, ಅಷ್ಟು ಸುತ್ತಿರಂಗಿಲ್ಲ ನೆನಪಿನ ಕಾಣಿಕೆ. ಒಳ್ಳೆ ನೆನಪಿನ ಕಾಣಿಕೆ ಕೊಡೋಣ.
ಇನ್ನೊಂದು ಸರ್, ಶಿಕ್ಷಣ ಇಲಾಖೆ ಪ್ರೋತ್ಸಾಹ ನೀಡಿದ ಸೂರ್ಯಬಾಬುರಿಗೆ ಒಂದು ಸನ್ಮಾನ ಮಾಡ್ತಾರೆ ಸರ್.
ಸಂದರ್ಭ ನೆನಪು ಸರ್. ಈಗಲೂ ಹೇಳಕತ್ತೀನಿ ಸರ್, ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಏನೈತಲ್ಲ ಅದ್ದೂರಿ ಆಗುತ್ತೆ. ನಮ್ಮ ಗಂಗಾವತಿಯಲ್ಲಿ ಸಾಮಾನ್ಯನಾಗಲ್ಲ ಸರ್, ಅದ್ದೂರಿಯೇ ಆಗುತ್ತೆ.
ನಾನು ನನ್ನ ಆಸೆ ಏನಂದ್ರೆ ಸರ್, ಯಾವತ್ತಿಗೂ ಹೇಳ್ಕೊಂತ ಬರ್ತಾ ಇದೀನಿ, ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ದಿನ ರಸ್ತೆಗಳಿಗೆ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನ ನಾಮಕರಣ ಮಾಡ ಸರ್ ಅಂತಂದೇಳಿ ತಮಗೂ ಹೇಳಿದೀನಿ. ಯಾಕಂದ್ರೆ ಇದು ನಗರಸಭೆ ಕಮಿಷನರ್ಗೂ ಸಂಬಂಧಪಡ್ತು ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬರಿಗೂ ಸಂಬಂಧಪಡುತ್ತು ಮತ್ತು ನಮ್ಮ ಯುವ ಮೇಡಮ್ರಿಗೂ ಸಂಬಂಧಪಡುತ್ತೆ. ಯಾಕಂದ್ರೆ ಹಿರಿಯ ಅಧಿಕಾರಿಗಳಿಗೆ ಎಲ್ಲರಿಗೂ ಸಂಬಂಧಪಡುತ್ತು. ಯಾಕೆ ಇದು ಮಾಡ್ತಾ ಇಲ್ಲ ಸರ್?
ಇವ ಇವಾಗ ಬರೋದಿಲ್ಲ ಅದು.
ಅದೊಂದು ಅಲ್ಲ ಸರ್, ಅಲ್ಲ ಅಲ್ಲ, ನಾಳೆ ಬೇಡ, ನಾವು ಈಗ ಈಗಿಂದ ಏನೈತಲ್ಲ ಮುಂದಿನ ಸಲ ಒಂದ್ ಏನೋ ಚನ್ನಬಸವರ ಒಂದು ಆಸೆ ಐತಿ, ಅದನ್ನ ಮಾಡೋಣ ಅಂತಂದೇಳಿ ಮಾಡ್ರಿ ಸರ್. ಆಮೇಲೆ ಅದೊಂದು
ಅಲ್ಲ, ಈಗ ಇವ್ರದ್ದು ಮತ್ತೆ ಎಕ್ಸ್ ಎಮ್ ಎಲ್
ಸುಮಾರು ವರ್ಷದಿಂದ ನಾವು ಮನವಿ ಕೊಟ್ಟು ಇದು ಮಾಡಿದ್ವಿ ಸರ್.
ಸರ್.
ನೀವು
ಗಂಗಾವತಿಯಾಗ ನೇತಾ ಸುಭಾಷ್ ಚಂದ್ರ ಬೋಸ್ ಇಲ್ಲ ಸರ್.
ಹಾಕಿದ್ವಲ್ಲ, ಮುಚ್ಚಿದ್ವಲ್ಲ, ಆ ಪೌಡ್ರಿಯಿಂದ ಕಣ್ಣಿಗೆ ಧೂಳ ಬರುತ್ತೆ. ಸ್ವಲ್ಪ ಗಾಳಿ ಮಳೆ ಮಳೆ ಇದ್ದಿದ್ರೆ ಅದು ಹಸಿ ಆಗ್ತಿತ್ತು. ಮಳೆ ಇಲ್ಲಲ್ಲ, ಒಣಗಿ ಮತ್ತೆ ಏನಾಗ್ತದೆ, ಗಾಳಿ ಹೋದಂಗೆಲ್ಲ ಕಣ್ಣಿಗೆ ಧೂಳ ಬರುತ್ತೆ. ದಯವಿಟ್ಟು ಅದನ್ನ ಸ್ವಲ್ಪ ಎಲ್ಲೆಲ್ಲಿ ಕುಣಿಗಳಿದಾವೆ ಅಲ್ಲೆಲ್ಲಿ ಡಾಂಬರ್ಕರಣ ಆಗಲಿ ಇಲ್ಲ ಸ್ವಲ್ಪ ಸಿಮೆಂಟ್ ಆಗಲಿ ಹಾಕಿ ಮುಚ್ಚೋದ್ರಿಂದ ಸೂಕ್ತ ಅಂತ ಅನಿಸ್ತದೆ. ಈಗಾಗಲೇ ಕಣ್ಣುಗಳು ಬಹಳಷ್ಟು ಆಸ್ಪತ್ರೆಗಳಿಗೆ ಕೂಡ ಬಹಳಷ್ಟು ಜನ ಹೋಗ್ತಾ ಇದ್ದಾರೆ. ಹಾಕಿದಂತ ತೆಗ್ಗಿನಲ್ಲಿ ಮುಚ್ಚಿದಂತ ಯಾವ ಪೌಡ್ರ್ ಅದು ಡಸ್ಟ್, ಪ್ಲೀಸ್ ದಯವಿಟ್ಟು ಅದನ್ನು ಸ್ವಲ್ಪ ಗಂಭೀರವಾಗಿ ತಗೊಳ್ಳಿ ಪ್ಲೀಸ್. ಆಮೇಲೆ ಏನಾದ್ರು ಹಾಕಿರಿ ಹಾಕಿದ್ರಿ ಈಗ ಹಾರಿದೆ, ಒಣಗೋಗಿದೆ.
ಡಸ್ಟ್ ಪೌಡರ್ ಅಲ್ಲ, ಅದು ವೆಟ್ ಮಿಕ್ಸ್ ಹಾಕಿ ಅದ್ರ ಮೇಲೆ ಡಸ್ಟ್ ಹಾಕಿ
ಈಗ ಏನಾಗ್ತಿದೆ ಅಂದ್ರೆ ಗಾಳಿ ಗಾಡಿ ಬಂದು ಯಾವ್ದು ಬೈಕ್ ಬಂದು ಲಾರಿ ಹೋದು ಬಸ್ ಹೋದು ಅಂದ್ರೆ ಆ ಹಿಂದ್ಗಡೆಗಿತ್ತಲ್ಲಿ ಧೂಳು ಬರುತ್ತೆ ಕಣ್ಣಿಗೆ ಸ್ವಲ್ಪ.
ಆಯ್ತು, ಮಾಡ್ಸೋಣ.
ಅದು ಅದಕ್ಕೆ ನೀರು ಓಡಿಸೋದ್ರೆ ಸೂಕ್ತ ಅಲ್ಲ, ಅದಕ್ಕೆ ಪರಿಹಾರ ಒಂದು ಮಾಡಿ ಸರ್ ಪ್ಲೀಸ್ ದಯವಿಟ್ಟು.
ಒಂದು ಗಟ್ಟಿಮುಟ್ಟಾಗಿ ಮಾಡ್ಬೇಕು. ಯಾಕಂದ್ರೆ ಈಗಾಗಲೇ ಮೂರ್ನಾಲ್ಕು ಸಾರಿ ಮಾಡಿದ್ರು ಕೂಡ ಅದು ಮತ್ತೆ ಕಿತ್ಕೊಂಡು ಹೋಗ್ತಾ ಇದೆ ಮಳೆ ಬಂದಂಗೆಲ್ಲ. ಅದಕ್ಕೆ ಏನಾದ್ರೂ ಸ್ವಲ್ಪ ಸೂಕ್ತವಾದಂತ ಕಾಮಗಾರಿಯನ್ನು ಮಾಡ್ಬೇಕಂತೇಳಿ ಕೇಳ್ಕೊಳ್ತೇನೆ. ಮತ್ತು ಶಾಲಾ ಕಾಲೇಜುಗಳಲ್ಲಿ ಎಲ್ಲಾ ಕಾಲೇಜುಗಳಲ್ಲಿ ಆ ಒಂದು ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮಕ್ಕೆ ಬರುವಂತೆ ಆದೇಶ ಮಾಡಬೇಕು ಪಿ ಒ ಇವರಿಗೆ. ಯಾಕಂದ್ರೆ ಕೆಲವು ಕಾಲೇಜ್ನವ್ರು ಬಂದಿರ್ತಾರೆ, ಕೆಲವರು ಬಂದಿರಂಗಿಲ್ಲ. ಕಂಪಲ್ಸರಿಯಾಗಿ ಈಗ ನಾವು ಮೊನ್ನೆ ತ್ರೀ ಸೆವೆಂಟಿ ಒನ್ ಮಾಡ್ಬೇಕಾದ್ರೆ ಎಲ್ಲ ಕಾಲೇಜುಗಳಿಗೆ ಕಡ್ಡಾಯವಾಗಿ ಹೋಗಿ ಅವ್ರನ್ನೆಲ್ಲರನ್ನು ಬರಂಗ್ ಮಾಡಿದ್ವಿ. ಇವತ್ತು ಬಹಳ ಅದ್ದೂರಿಯಾಗಿ ಆಯ್ತು ಅದು ಕಾರ್ಯಕ್ರಮ. ಅದ್ರಂಗೆ ನೀವು ಕೆಲವು ಕಾಲೇಜುಗಳಿಗೆ ಆ ಧ್ವಜ ಧ್ವಜಾರೋಹಣಕ್ಕೆ ಬರಂಗಿಲ್ಲ. ಆ ಸ್ಕೂಲ್ನಲ್ಲಿ ಟೀಚರ್ಸು ಅವರೆಲ್ಲ ಮಾಸ್ಟರ್ಗಳು ಏನಾರ ಧ್ವಜಾರೋಹಣ ಮಾಡಿ ಮನೆಗೆ ಹೋಗ್ಬಿಡ್ತಾರ, ಕಾಲೇಜ್ನಾಗ ಹುಡುಗರು ಸಹಿತ ಇರಂಗಿಲ್ಲ. ಅಂತ ಒಂದು ಪರಿಸ್ಥಿತಿ ಇವತ್ತು ಧ್ವಜ ಒಂದು ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ. ಕಂಪಲ್ಸರಿಯಾಗಿ ಎಲ್ಲಾ ಕಾಲೇಜ್ ಹುಡುಗರ ಜೊತೆಗೆ ಎಲ್ಲಾ ಇಲಾಖೆ ಅಧಿಕಾರಿಗಳು ಆ ಸ್ಥಳದಲ್ಲಿರುವಂಗೆ ಆದೇಶ ಮಾಡಬೇಕು. ಕೇವಲ ಇಲ್ಲಿ ತಹಸೀಲ್ದಾರ್ಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಮಾತ್ರ ರಾಷ್ಟ್ರೀಯ ಹಬ್ಬಗಳು ಸೀಮಿತ ಇರಂಗಿಲ್ಲ. ಇವತ್ತು ಬಹಳಷ್ಟು ನಾವು ಸಮಯ ಒಂದು ಕಾರ್ಯಕ್ರಮಗಳು ನೋಡ್ತಾ ಇರ್ತೀವಿ. ಆ ಮೆರವಣಿಗೆ ಬಂದು ಮಖ ತೋರಿಸಿದವ್ರು ಕಲಾಸ್, ಮತ್ತೆ ಮುಂದೆ ಆ ಕಾರ್ಯಕ್ರಮದಾಗ ಯಾರು ಇರಂಗಿಲ್ಲ. ಮತ್ತೆ ತಹಸೀಲ್ದಾರ್ನು ನೋಡ್ಬೇಕು, ಇಲ್ಲ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ನೋಡ್ಬೇಕು. ಯಾಕೆ ಅವ್ರಿಗೆ ಅಷ್ಟೇ ಬೇಕಾಗೈತೆ ಅದು ಹಬ್ಬಗಳೆಲ್ಲ.
ಏನ್ ನಾನು ಕೂಡ ಇರ್ತೀನಲ್ರಿ.
ಇರ್ತೀರಿ, ಆದ್ರೆ ಯಾವುದೇ ಅಧಿಕಾರಿಗಳು ಇರಂಗಿಲ್ಲ.
ಎಲ್ಲರೂ ಅನ್ನಕತ್ತೀರಿ ಸರ್. ಮೇಡಮ್ ಎಲ್ಲರೂ ಸರ್.
ಅದಕ್ಕೆ ನೀವು ಇಲ್ಲಿವರೆಗೆ ಯಾರ ಮೇಲೆ ಒಂದು ಕ್ರಮ ತಗೊಂಡಿಲ್ಲ. ಒಂದು ಇಲ್ಲಿವರೆಗೆ ನಾವೆಲ್ಲ ಕ್ರಮ ಹೇಳ್ತಾನೆ ಬಂದಿದ್ವಿ. ಈ ಪೂರ್ವ ಸಭೆಯಲ್ಲಿ ಬರ್ಲಿದ್ರು ಕೂಡ ಒಂದು ಹೆಚ್ಚು ಕಮ್ಮಿ ಆದ್ರೂ ಕೂಡ ಇಲಾಖೆಯಲ್ಲಿ ಏನಾದ್ರೂ ಒಂದು ಇದ್ದೇ ಇರ್ತಾರೆ. ಅದು ಇರ್ಲಿದ್ರು ಕೂಡ ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿರ್ಬೇಕು. ಅದು ವರ್ಷಕ್ಕೆ ಒಂದು ಸಾರಿ ಆ ಕಾರ್ಯಕ್ರಮ ಇರ್ಲಿಲ್ಲ ಅಂದ್ರೆ ಅವ್ರಿದ್ರು ಯಾಕೆ ವೇಸ್ಟ್, ಉಪಯೋಗ ಇಲ್ಲ. ಆ ಕಾರಣ ಒಂದು ಪ್ರತ್ಯೇಕವಾಗಿ ಅಧಿಕಾರಿಗಳಿಗೆ ಒಂದು ಆಸನದ ವ್ಯವಸ್ಥೆ ಮಾಡಿ, ಆ ಆಸನಗಳಿಗೆ ಆಯಾ ಇಲಾಖೆ ಒಂದು ಸ್ಟಿಕ್ಕರ್ ಅಂಟಿಸಿ, ಅವು ಯಾವ ಚೇರ್ ಖಾಲಿ ಐತೆ, ಯಾವ ಇಲಾಖೆ ಬಂದಿಲ್ಲ ಅಂತ ಗೊತ್ತಾಗ್ಬಿಡ್ತದೆ ನಮ್ಗೆ. ನೀವು ಗದ್ದಲದಲ್ಲಿ ಯಾರು ಬಂದಿದ್ರು ಯಾರು ಹೋಗ್ರಿ ಅಂತ ಏನ್ ಗೊತ್ತಾಗಲ್ಲ. ಯಾರು ಬಂದಿದ್ರು ಅಂದ್ರೆ ಅವ್ರ ಪರ ಒಬ್ರು ಯಾರನ್ನೋ ಒಬ್ರನ್ನ ಅಟೆಂಡರ್ನೋ ಪ್ಯೂನ್ರನ್ನೋ ಒಬ್ರು ಯಾವ ಸೆಕ್ಷನ್ ಕ್ಲರ್ಕ್ ನ ಕಳಿಸಿ ನಾವು ಬಂದೀವಿ ಅಂತಂದ್ರೆ ಅಲ್ಲ, ಆ ಸೆಕ್ಷನ್ ಕ್ಲರ್ಕ್ನು ಬರ್ಬೇಕು, ಅಧಿಕಾರಿಗಳು ಬರ್ಬೇಕು, ಎಲ್ಲಾ ಇಲಾಖೆ ಅಧಿಕಾರಿಗಳು ಇರ್ಬೇಕು. ಕೇವಲ ಅಧಿಕಾರಿಗಳು ಅಂದ್ರೆ ಕೂಡ ತಾಲೂಕು ಅಧಿಕಾರಿಗಳು ಅಷ್ಟೇ ಅಲ್ಲ, ಉಳ್ಕೆದಾರ ಯಾರಿಗೆ ಸಂಬಂಧ ಇಲ್ಲ ಅದು ಹಂಗಾರೆ.